ನನ್ನ ಮಗ ಮದ್ವೆ ಮಾಡಿ ಚಾಮುಂಡಿ ಬಾಳ್ಯಾವು ಸುದ್ದಿಲ್ಲ ನಮ್ದು ಹೇಳ್ಬಾರ್ದು, ಹಣಿ ಹಣಿ ಬಡ್ಕೋಬೇಕು. ಒಂದು ದಗ್ದ ಮಾಡಲ್ದು ಮನ್ಯಾಗ ನಾನ ಮಾಡ್ಬೇಕು ಎಲ್ಲ ಕೆಲಸ ಎಲ್ಲ. ಮುಂಜಾನೆ ಒಬ್ರು ಮನ್ಯಾಗ ಸಸ್ಯರು ರಂಗೋಲಿ ಹಾಕೋದು, ಕಸ ಮುಸುರಿ ಅಡಿಗೆ ಎಲ್ಲ ಮಾಡ್ತಾರವ್ವ. ಇದು ಎಂಥ ಸಸ್ಯ ನಾವು ಇದ್ರ ಬಿಕ್ಕಂಬುಳ್ಳಿ ಮಾತಾ ಕೇಳೋದು ಒಟ್ಟ. ಎಂಥ ಸಸ್ಯನ ತೆಗ್ದು ಚಾಮುಂಡಿ ಒಟ್ಟ ಕೇಳವಲ್ದು. ನಾನ ಮಾಡಿಡ್ಬೇಕು ಎಲ್ಲ. ಇದಕ್ಕೆ ತಿಂತ ಒಂದು ಚೇರ್ ತಿಂದು ಮನ್ಸಕ್ಕೆ ಮಕ್ಕಂಬಿಡ್ತು ಹೋಗಿ. ಹುಡುಗನ ಮಾತು ಕೇಳೋದು, ಹುಡುಗ ಹೇಳಿದ್ರೆ ಅದಕ್ಕೆ ಜಬರ್ತೈತೆ. ನಿಮ್ಮೋಗಿ ಏನಾಗೈತಿ ಮಾಡಕ್ಕಂತೈತಿ. ಎಂಥ ಸಸಿ ಮೂಲತ ಚಾಮುಂಡಿ ನಮ್ಗೆ.
ಈ ನಮ್ಮ ಅತ್ತಿ ಎಲ್ಲಿಗೆ ಹೋಗಿದ್ದಾಳ? ನಾ ಕಸ ಬಳ್ದಿಲ್ಲ, ಮುಸ್ರಿ ತಿಕ್ಕಿಲ್ಲ, ಏನ್ ಅಡಿಗೆನ ಮಾಡಿಲ್ಲ. ಎಲ್ಲಿಗೆ ಹೋಗಿದ್ದಾಳ? ಹೋಗ್ಬಿಟ್ಟವಳು ಮುಂಜಾನೆ ಯಾರು ಕೂಡ ಮಾತಾಡಕ್ ಕುಂತಾನ, ಯಾರು ಮಾತಿ ಸಿಕ್ಕರನು ಕುಂತ್ಬಿಟ್ಟಾಳ. ಅವ್ರು ಕೂಡ ನಂದೆಲ್ಲ ಹೇಳ್ಕ್ಯಂತ ನಮ್ ಸೊಸಿ ಹಂಗ್ ಮಾಡ್ತಾಳ ಹಿಂಗ್ ಮಾಡ್ತಾಳ, ಮುಸ್ರಿ ತಿಕ್ಕಲ್ಲ, ಕಸ ದಬ್ಬಲ್ಲ, ಅಡಿಗೆ ಮಾಡಲ್ಲ ಅಂತ. ಈಕಿ ಮಾತಿ ಸಿಕ್ಕ್ರ ಸಾಕು ಓಟ್ ನನ್ ಪಿರದನೆ ಹೇಳ್ತಿರ್ತಾಳ ಈಕಿ. ಭಾರಿ ಅದಾಳ ಮತ್ತೆ ಸಣ್ಣದಲ್ಲ ಈಕಿದು. ಈಕಿ ಎಲ್ಲಿಗೆ ಹೋಗಿ ತಿರ್ಕೊಂಬರ್ತಾಳ ಈಕಿ ಹೋಗಿ. ನಾ ಏನು ದಗದ ಮಾಡಿಲ್ಲ, ಹೋಗಿ ಕುಂತ ಅಲ್ಲಿ ಹೇಳ್ಕ್ಯಂತ.
ಇವತ್ತು ಅಡಿಗೆನ ಮಾಡಿಲ್ಲ ಚಾಮುಂಡಿ, ಅಡಿಗೆ ಮಾಡಗಲ್ ಬರೀ ಫೋನ್ ನೋಡ್ಕೊಂತ ಕುಂದಿರ್ತಾಳ. ದಿನ ನಾನು ಅಡಿಗೆ ಮಾಡೋದು, ಇವತ್ತು ಅಡಿಗೆನ ಬಿಟ್ಟಿನಿ ಈಕಿ ಸೊಕ್ಕು ಮುರ್ಲಿ ಅಂತ. ಈಗ ಹೊರಗೆ ಬರ್ತಾಳ ನೋಡಮ್ಮ, ಫೋನ ತಿಂತಾಳ ನೋಡಮ್ಮ ಈಕಿ ಬರ್ಲಿ ಹೊರಗೆ.
ಈ ನಮ್ಮ ಅತ್ತಿ ಮುಂಜಾನೆ ಹಿಡ್ದು ಎಲ್ಲಿಗೆ ಹೋಗಿದ್ದಾಳ? ನಂದು ಆ ಹೊಟ್ಟೆ ಹಸ್ತು ಗರ್ರ ಅನ್ನಕತ್ತೈತೆ. ಈಗ ಹೇಳೋರು ಕೇಳೋರು ಯಾರು ಇಲ್ಲ. ಯಾಕ ಹೆಚ್ಚು ಮುಂಜಾನೆ ಹಿಡ್ದು ಮನ್ಯಾಕ ಬಂದಿಲ್ಲ ಅಲ್ಲ?
ನಿಂದ ಮಾತಾಡಕತ್ತಿದ್ದಿ ಬಾ, ಏನ್ ದಗ್ದ ಮಾಡ್ತ ಹುಡುಗಿ ಅಂತ. ಅದಕ್ಕೆ ಚಾಮುಂಡಿಗೆ ಹೇಳಕತ್ತಿದ್ದಿ, ಗಾನ ದಗ್ದ ಮಾಡ್ತಾವ ಹುಡುಗಿ, ಎಲ್ಲ ಕಸ ಮುಸುರಿ ಅಡಿಗೆ ಎಲ್ಲ ಮಾಡ್ತಂತ ಹೇಳಕತ್ತೀನಿ ನಾನು ದಗ್ದ ಮಾಡಕ್ ಹೋದ ಕೈ ಕೈ ಅಂತ ಕಸ್ಕೊಂತೈತಿ ಹುಡುಗಿ ಅಂತ ಹೇಳಕತ್ತಿದ್ದಿ ಚಾಮುಂಡಿಗೆ. ಎಷ್ಟು ದಗ್ದ ಮಾಡಿ ಮಾಡಿ ಸಾವ್ದು ಬಿಟ್ಟಿದ್ದೇವ, ಅದೇ ಹಿಚ್ಚಲು ಬಾಡ್ಡಿ ಆಗಿದ್ದಿ. ಬಾ ಒಂದಿಟ್ಟು ಕುಂತ್ಕ ಫ್ರೆಶ್ ತಗ ನಾನು ನೀರು ಕುಡ್ದು ಬರ್ತೀನಿ.
ಈ ನಂದ ಕರ ಹೇಳಕತ್ತಿದ್ದೀಗ ನೀನು.
ಯಾಕೆ ಉಣ್ಕೊಂಬಿಟ್ಟಲ್ಲ ಗಾಳಿ ಉಣ್ಣಕ್ಕೆ ಮರ್ಯಾನಿಲ್ಲ
ನನ್ನೇನ್ ಕೇಳ್ತಿ, ನಿಮ್ಮ ಅವ್ನ್ ಕೇಳೋಗ್.
ನಮ್ಮ ಅಂತ ಕೇಳಿ
ದಿನ ಹಾಕಿಲ್ಲ ಉಣಕ್ ಮಾಡಕ್. ನನ್ ಕೇಳಕ್ ಬಂದಾನ ಇಲ್ಲಿ. ಹೋಗ್.
ಅಲ್ಲ ಯಾಕ ದಿನ ಆಯ್ಕೆನ ಮಾಡ್ಬೇಕಂತ ಬರ್ಕೊಟ್ಟೈತಿ?
ದಿನ ಆಕಿನ ಮಾಡ್ತಾ ಆಕಿನ ಕೇಳ, ನಾನ್ ಮಾಡಲ್ಲ, ನಿಂದ ಆಗಲ್ಲ.
ನೀ ಮಾಡಲ್ಲ ನೀಗ?
ಹಾ
ಅಲ್ಲ ದಿನ ಆಯ್ಕೆ ಮಾಡಿದ್ದ ದನ ತಿಂದಂಗ ತಿಂತಿಯಲ್ಲ, ದಿನ ಆಯ್ಕೆನ ಮಾಡಕ್ ನಮ್ಮ ಇದಕ್ಕೆ
ಆಕಿನ ಮಾಡ್ತಾ ಇಲ್ಲ ದಿನ.
ಈ ಮನೆ ಎಲ್ಲ ಹಾಕ್ಯಾರ.
ಆಕಿ ಮಾಡಿಲ್ಲ, ಇತ್ತ ಇಲ್ಲೇ ಕುಂತಿರ್ಲಿ, ನೀರ್ ಕುಡ್ ಬರ್ತಂತ ಮನ್ಯಾಗ ಹೋಗಿ ಅವ್ರ್ ಕರಿ.
ಇಬ್ರು ಸೇರಿ ಆಟ ಹಚ್ಚಿರ ನೀವು ದಿನ ಒಂದ್ ಕಲ. ಯಾವ ಬಾರ ಬೆಲ್ಲೆ.
ಏನು?
ಬಾ ಇಲ್ಲಿ, ಉಣ್ಣಕ್ಕೇನು ಮಾಡ್ರೇನಿಲ್ಲ?
ಉಣ್ಣಕ್ ದಿನ ಅನ್ಕಲ್ ನಾನೇನು ಮಾಡಂದೆ ದಿನ ಅನ್ಕಲ್ ನಾನೇನು ಮಾಡ ನಿನ್ನ.
ಕೂತ ಕೂತ ಇಲ್ಲಿ, ಕೂತ ಇಲ್ಲಿ.
ಕೈಲಿ ಮಾಡ್ಸ್ಕೊಂಡ್ ಉಣ್ಣು.
ಅಲ್ಲಲ್ಲಿ ಈಗ ದಿನ ಆಕಿ ವಯಸ್ಸಾಗಿ ಹೋಯ್ತಿ ಆಕಿನ ಮಾಡ್ಬೇಕಂದ್ರೆ ಎಲ್ಲಿ ಮಾಡ್ತಾನೆ ನೀನು ಮಾಡಕ್ ಬರ್ತಾನಿಲ್ಲ ಹೇಳ.
ಏ ಮಾಡೋದಾಗಲ್ಲ ನಿಂದ, ಮಾಡಿದ ಮಾಡ್ಕೊಂಡ್ ಹೋಗ್ ನೀನವು.
ಮತ್ ನಿನ್ ಎದಕ್ ತಂದಿ? ಮಾಡಾಕ ತಂದಿ ಇಲ್ಲ, ಮಾಡ್ಬೇಕು. ಗಂಡ್ರ ಮಾತ್ ಕೇಳವಲ್ಲ ನೀನು.
ಏ ನನ್ನಿಂದ ಆಗೋದಿಲ್ಲ ಉಣ್ಣಕ್ ಪಣಕ್ ಮಾಡೋದು, ನೀನ ಮಾಡಿ ಕೊಟ್ಟು ತಗಕೋತಾನಂತ
ಅಲ್ಲ ನಿನ ನಿನಗ ಏನ್ ಮಾಡೋದ ತಿನ್ನದಾತನ ಒಂದೊಂದ್ ಎಡಿ ತಿಂದು ನೋಡು ನೋಡು ಸತ್ತಾವ ಬತ್ತಂಗ್ ಬತ್ತಿದ್ದಿ.
ಏ ಏನಾರ ಬಾಲಿ ಹೋಗ್ ನೀನ್ ಹೋಗ್ ಮಾಡ್ಕೊಂಡ್ ಹೋಗ್.
ಈಗ ಅಡಿಗೆ ಮಾಡ್ತೇ ಇಲ್ಲ ಹೇಳ ನೀನು.
ಆಗೋದಿಲ್ಲ ನಿಂದ.
ಯಾವ ಮನೇನ್ ಕೆಲ್ಸಾರ ಮಾಡ್ಯಾಳ ಬೇಕು
ಏನು ಮಾಡಿಲ್ಲ ನೋಡಿ, ಹಿಂಗ ಕುಂತ ನಾನ ಮಾಡೀನಿ ಒಟ್ಟು ಕೆಲ್ಸನ.
ಅಲ್ಲ ದಿನ ಒಂದ್ ಕಲ ಇವತ್ತು ಹೇಳ್ದ ನಾಳೆ ಹೇಳ್ದ ಅಂದ್ರೆ ದಿನ ಆಯ್ಕೆನ ಮಾಡ್ತಾಳ. ಏ ಆಟ ಹಚ್ಚಿದ್ದಂಗ ನೀನ್ ನಡಿ ಮುಂದಾಗ. ಇವತ್ತ ನೀನ್ ಮಾಡತ್ತ ನಡಿ ಮುಂದಾಗ. ನೀನ್ ಅವನ್ ತ್ಯಾಜಿ ಐತಿ. ನೀ ಒಂದ್ ಮುಸುರಿ ಕಸರಿ ಮಾಡ್ಯಾಳಲ್ ಬೇಕು
ಏನೇನ ಮಾಡಿಲ್ಲ ನೋಡಿ, ಹಿಂಗ ಕುಂತ ನಾನ ಮಾಡೀನಿ ಒಟ್ಟು ಅಡಿಗೆ ಒಂದ ಮಾಡಿ
ನೀನು ಒಟ್ಟ ಏನು ಮಾಡಕ್ ಹೋಗ್ಬೇಡಬೆ. ಆಕಿ ನಿನ್ ನೋಡಿದ್ರೆ ಎಲ್ಲ ಆಟ ಹಚ್ಚಿ ಬಿಟ್ಟಾಳ.
ಮಾಡಗಲಪ್ಪ ನಿನ್ ಮ್ಯಾಕ ಮಾಡಳಕ್ ಆಕಿನ ಏನಾರ ಮಾಡಳಕ್ ಮಾಡಗಲ
ನೀನು ಆಕಿ ಫೋನ್ ನೋಡ್ಕೊಂತ ಕುಂತೈತಿ, ನೀ ಏನ್ ಮಾಡ್ತಿದಿ? ಹೊಟ್ಟೆ ಹಸಿಕತ್ತೈತಪ್ಪ ನೀನ್ ಏನ್ ತಿನ್ನ ಅಡಿಗೆ ಮಾಡವಳ ಮತ್ ನಾ ಉಪವಾಸ ಇರ್ಲಿಲ್ಲ ಅಂತ ಮಾಡಕ್ ಹೋಗ್ಬಿಡ್ತೀನಿ. ನೀನು ಇನ್ಮೇಲೆ ಒಟ್ಟ ಮಾಡಕ್ ಹೋಗ್ಬೇಡ.
ಮಾಡಗಲಪ್ಪ ನಿನ್ ಮ್ಯಾಕ್ ಮಾಡಗಲ, ಆಕಿನ ಮಾಡಳಕ ಹೆಂಗ್ ಮಾಡ್ತಾಳ ಮಾಡಿ.
ಆ, ಅಲ್ಲ, ಹೊಟ್ಟೆ ಸರ ಟೈಮ್ ಸರಿ ಊಟ ಮಾಡ್ಲ ಅಂದ್ರೆ ಯಾಕೆ ಮಾಡ್ಲ ಅಂದ್ರೆ ಮಾಡಕತ್ತ ಇಲ್ಲ ನನಗೆ ಆಕಿ ಲಗಕ್ಕೆ ಮಾಡಕತ್ತತ್ ನಾನು.
ಏ ಮಾಡಗಲ ಅಂತಾಳ ಆಕಿ ನನ್ ಗಂಡನ ಹೇಳಗ ನೀನೇನ್ ಹೇಳ್ತಿ ಅಂತ ನೋಡು.
ಏ ಲಕ್ಷ್ಮಿ ಬಾ ಇಲ್ಲಿ. ನನ್ನ ಗಂಡನ ಹೇಳಿ ನೀ ಯಾಕೆ ಹೇಳ್ತಿ ಅಂತ
ಹಾ, ಹಂಗ ಅಂತ ನೋಡು
ಬಾಯ್ಲೆ ಇಲ್ಲಿ ಐ ಇಲ್ಲೋಡ ಬಾ ಇಲ್ಲಿ ಇಲ್ಲಿ ಈ ಕಡೆ ಬಾ ಇಲ್ಲಿ.
ಏನ?
ನಿನಗ ಅಲ್ಲ ಈಕಿ ಉಣ್ಣಾಕ್ ಮಾಡಂತ ಹೇಳಿದ್ರ ನನ್ನ ಗಂಡನ ಹೇಳಲ್ಲ, ನೀ ಯಾಕೆ ಹೇಳ್ತಿ ಅಂತ ಹೇಳ್ತಾ ಆಕಿ
ಏ ಅಂದಿಲ್ಲ, ಸುಳ್ಳು ಹೇಳಕತ್ತಾಳ ಆಕಿ ನಾ ಯಾವ ಅಂದಿನ
ಹಾ ಹಂಗ ಅಂತ ನೋಡು
ಇಲ್ಲೋಡ, ಇಂಥ ನಾಟಕ ಏನಾರ ಮಾಡಿದೆ ಅಂದ್ರ ನಿನ್ ಮನ್ಯಾಗ ಇಟ್ಟಲ್ಲ ನೋಡು, ಸೀದಾ ಹೊಡ್ತಾ ಹೊಡ್ದು ಊರಿಗೆ ಕಿತ್ತು ಬಿಡ್ತ ನೋಡು.
ನಾ ಏನ್ ಅಂದಿಲ್ಲ, ತಾಯಿ ಮಗ ಕೂಡ ನನಗೆ ಇಬ್ರು ಕಿರಿಕಿರಿ ಹಚ್ಚಬಾಡ್ರಿ. ಓತ್ ನೋಡ ಮನೆ.
ಅಲ್ಲ, ಎಲ್ಲಿ ಹುಟ್ಟಿ? ಕಿರಿಕಿರಿ ನೀನ್ ಮನೆಯಿಂದ ಮನೆಯಿಂದ ಅಡಿ ತಗದ ಮಾಡೋದು ಕಿರಿಕಿರಿ ಅನ್ನದ
ಕಿರಿಕಿರಿ ಮತ್ತೆ. ಈಕೆ ಸುಳ್ಳು ಹೇಳ್ತಾಳ, ನೀನ್ ಆಕಿ ಮಾತ್ ಕರೆ ಹೇಳಿ ನನ್ನ ಬೈ ಹಾಕಿ ನನ್ನಿಂದ ಆಗೋದಿಲ್ಲ.
ಏ ಬಾರಿ ಆಕಿ ಸುಳ್ಳು ಹೇಳ್ತಾಳನ?
ಸುಳ್ಳು ಹೇಳ್ತಾಳ ಮತ್ತೆ ಈಕಿ.
ಇಲ್ಲೋಡ ನೀನ್ ಈಗ ಎರಡ್ ವರ್ಷ ಎರಡ್ ವರ್ಷ ಆತ್ ಬಂದ ಆಕಿ ನಾ ಇಪ್ಪತ್ತು ವರ್ಷದಿಂದ ನೋಡಕತ್ತೀನಿ ನಾನು. ಆಕಿ ಆಕಿ ಸುಳ್ಳು ಹೇಳ್ತಾಳ, ನೀ ಸುಳ್ಳು ಹೇಳ್ತಾಳ ಗೊತ್ತಾಗಲ್ಲ ನನಗ.
ನೀ ಇಬ್ರು ಕಲ್ಸಿ ಏನಾರ ಮಾಡಿ ಕತ್ತಿ ಹಾಕ್ಯಂಡ್ ಕುಂದ್ರಿ ನನ್ನಿಂದ ಮಾತ್ರ ಆಗೋದಿಲ್ಲ.
ಇಲ್ಲೋಡ, ಇದ ಇದ ಬ್ಯಾಡ ಅನ್ನೋದು ನಿನ್ಗೆ ಓಡಾಡೋ ದಗದನ ಬ್ಯಾಡ ಅನ್ನೋದು ಸೀದಾ ನಿನ್ಗ ಲಗಾಯಿಸ್ ಬಿಡ್ತೋಡ ಮೈಯನ್ ಚರ್ಮ ಸುತ್ತ ಸುಲ್ಯಂಗ.
ಏನಾರ ಮಾಡ್ಕೊಂಡ್ ಕುಂದ್ರ ಹೋಗಿ ಇಬ್ರು. ಲೇ.
ಮತ್ತೆ ಅದನ್ನ ಹೇಳ್ತಲ್ಲ, ಏನಾರಲ್ಲ ಸೀದಾ ದಿನ ಮನೇದ ಕೆಲಸ ನೀನ ಮಾಡ, ಅಡಿಗಿನ ನೀನ ಮಾಡ, ಮತ್ತೆ ಏನಾರ ಏ ನನ್ ಗಂಡನ ಹೇಳಲ್ಲ ನೀ ಯಾಕೆ ಹೇಳ್ತೀನಿ ಅಂತ ಅಂದ್ಯಂದ್ರ ಮತ್ ನಿನ್ ಚರ್ಮ ಸುಲ್ಯಂಗ್ ಬಿಡಿತ್ ನೋಡ.
ಆತ ಆತ್ ಬಿಡು ಮಾಡ್ತ ನೋಡು.
ಆತಲ್ಲ ಮಾಡೋಗಿ ಸದ್
ಇದು ಇದ ಕೇಳ್ಬೇಕು ಇಬ್ರು.
ಜಲ್ದಿ ಮಾಡ. ನೀನು ಇನ್ಮೇಲೆ ಮಾಡಕ್ ಹೋಗ್ಬಾರ್ದೆ. ಆಕಿ ಏನ್ ಹೇಳದೆಲ್ಲ ಹೇಳ್ಬಿಟ್ಟೈತಿ. ನೀನ್ ಮಾಡಿದ ಇದ ಆಟ ತಗೊಳಕಿ
ಏ ಮಾಡಲ್ಲ ನೋಡ್ ನಾನು ನಮ್ಮ ಅಪ್ಪ ಬಂದನ ಊರ್ಗ್ ಹೋಕ್ಕೀನಿ ಅನ್ನಕತ್ತಾಳ ನೋಡು.
ಹಾ ಹೋಗ್ಲ ಲಗಾಜ್ ಕಾಸ್ತೀನಿ ಹೋಗಲ್ಲಕ ನೀ ಸುಮ್ ಕುಂತ್ ಬಿಡು, ಒಟ್ಟ ಆಕಿ ಏನ್ ತಲಿ ಕೆಡ್ಸ್ಕೊಂಡ್ ಒಟ್ಟ ತಗದ ಮಾಡ್ಬೇಡ.
ಮಾಡಗಲಪ್ಪ ನಾನು.